ಎಲ್ಲ ಮಾಧ್ಯಮದವರಿಗೂ ಇವತ್ತು ಸಭೆ ಕರೆದಿದ್ದೇವೆ ಈ ಸಭೆಯ ಅಜೆಂಡಾ ಏನಂತಂತಂದರೆ ಇವಾಗ ಗಣಪತಿ ಹಬ್ಬ ಬಂತು ಜಾತ್ರೆ ಹರಿದಿನಗಳು ಇರುತ್ತವೆ ಎಲ್ಲರೂ ಊಟಕ್ಕೆ ಎಲ್ಲ ಪ್ರಸಾದ ವಿತರಣೆ ಮಾಡ್ತಾರೆ ಈ ಪ್ರಸಾದ ವಿತರಣೆ ಮಾಡುವಾಗ ಒಂದಿಷ್ಟು ಬೇರೆ ತಾಲೂಕುಗಳಿಗೆ ಕೂಡ ಅಹಿತಕರ ಘಟನೆ ನಡೆದಿದೆ ಆ ಥರ ಇಲ್ಲಿ ನಡಿಬಾರ್ದು ಇನ್ನು ಮುಂದೆ ಆ ಥರ ಆಗಬಾರ್ದು ಅಂತ ಹೇಳಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಲು ಈ ಸಭೆಯನ್ನು ಕರೆದಿದ್ದೇವೆ ಮುನ್ನೆ ಮುನ್ನೆಚ್ಚರಿಕೆ ಅಂತಂತಂದ್ರೆ ಏನೇನು ತೊಗೋಬೇಕು ಅವರು ಅಂತ ಇವಾಗ ಊಟಕ್ಕೆ ಎಲ್ಲ ಹೈಜಿನಿಕ್ ಕಂಡೀಷನ್ಸ್ ಅವರು ಪ್ರೊವೈಡ್ ಮಾಡಬೇಕು ಯಾರು ಸಭೆಯನ್ನು ಆರ್ಗನೈಸ್ ಮಾಡ್ತಾರೆ ಯಾರೋ ಊಟನ ಆರ್ಗನೈಸ್ ಮಾಡ್ತಾರೆ ಅವರು ಒಳ್ಳೆ ಹೈಜಿನಿಕ್ ಕಂಡೀಷನ್ನಿಂದ ಮಾಡಬೇಕು ಆಮೇಲೆ ಫುಡ್ಗಳನ್ನ ಯಾವುದೇ ಎಕ್ಸ್ಪೈರಿ ಆಗಿರೋ ಇವನ್ನ ತೊಗೊಂಬಂದು ರಾ ಮೆಟೀರಿಯಲ್ಸ್ ತೊಗೊಂಬಂದು ಅವ್ರು ಫುಡ್ ಮಾಡಲಿಕ್ಕಿಲ್ಲ ಸೊ ನೀಟಾಗಿ ಮಾಡಬೇಕಂತ ನಾವು ಇದನ್ನ ಮಾಡ್ಕೊತೇವೆ ನಾವೇನು ಸಿಂಗಲ್ ವಿಂಡೋ ಸಿಸ್ಟಮನ್ನು ಮಾಡ್ಕೊಂಡಿದ್ದೇವೆ ಎಲ್ಲೆಲ್ಲಿ ಮಾಡ್ಕೊಂತೀವಿ ಅಂತಂದರೆ ಸಿಟಿ ಲಿಮಿಟ್ಸಲ್ಲಿ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ ಟೌನ್ ಲಿಮಿಟ್ಸಲ್ಲಿ ಪಿ ಅವರು ಒಂದು ಇದನ್ನು ತೊಗೊತಾರೆ ಇಲ್ಲಿ ಸಿಟಿ ಮುನ್ಸಿಪಾಲ್ಟಿ ಅವರು ಮತ್ತು ಟೌನ್ ಪಂಚಾಯತ್ ಗ್ರಾಮ ಪಂಚಾಯತ್ ಅವರು ಸೇರಿ ಎಲ್ಲರೂ ಕೋಆರ್ಡಿನೇಟ್ ಆಗಿ ಇದನ್ನ ಮಾಡ್ಕೊಂತೀವಿ ನೆಕ್ಸ್ಟ್ ಅವ್ರು ಮಾತಾಡ್ತಾರೆ ಅವರವ್ರು ಇನ್ನೇನು ಮಾಡ್ಕೊತಾರೆ ಅಂತ ಇದಕ್ಕೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಹರೀಶ್ ಅಂತ ನಾನು ಶಿರಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ರೀಸೆಂಟಾಗಿ ಅಂದರೆ ಲಾಸ್ಟ್ ಮಂತ್ ಫಿಫ್ತು ನಾನು ರಿಪೋರ್ಟ್ ಮಾಡಿಕೊಂಡಿದ್ದೇನೆ ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿರೋ ಪ್ರಮುಖವಾದ ಉದ್ದೇಶ ಏನಂದರೆ ಮೊದಲನೇದು ನಾವು ಈ ಜಿಲ್ಲೆಯಲ್ಲಿ ಮತ್ತು ಬೇ ರಾಜ್ಯದ ಬೇರೆ ಕಡೆ ಕೆಲವು ಅಹಿತಕರ ಘಟನೆಗಳನ್ನ ಈಗಾಗಲೇ ನೋಡಿದ್ದೀವಿ ಜನಗಳ ಗ್ಯಾದರಿಂಗ್ ಅಂದರೆ ಜಾತ್ರೆ ಅಥವಾ ಹಬ್ಬ ಅಥವಾ ಇನ್ಯಾವುದೇ ಸಂದರ್ಭದಲ್ಲಿ ಒಂದು ಸಮೂಹ ಸೇರಿ ಅಲ್ಲಿ ಯಾವುದಾದ್ರೂ ಒಂದು ದೇವರ ಕಾರ್ಯಕ್ರಮದಲ್ಲಿ ಒಂದು ಊಟ ಸೇವಿಸುವಾಗ ಅಲ್ಲಿ ಹೈಜೀನ್ ಕ್ಲೀನ್ಲಿನೆಸ್ ಇಲ್ಲದೆ ಅಥವಾ ಈಗ ಆಲ್ರೆಡಿ ತಹಶೀಲ್ದಾರ್ ಅವರು ಮೆನ್ಷನ್ ಮಾಡ್ದಂಗೆ ಎಕ್ಸ್ಪೈರ್ ಆಗಿರೋ ಅಂಥ ಫುಡ್ ಐಟಮ್ಸಿಂದ ಆಹಾರನ ತಯಾರು ಮಾಡಿ ಅದನ್ನು ಸರಬರಾಜು ಮಾಡೋದರಿಂದ ಅಥವಾ ಅಲ್ಲಿನ ಆಯೋಜಕರ ಅಜಾರು ಅಜಾಗರೂಕತೆಯಿಂದ ಯಾವುದಾದ್ರೂ ಒಂದು ಕಲುಷಿತ ನೀರಿನ ಸಪ್ಲೈ ಆಗೋದ್ರಿಂದ ಅನೇಕ ರೀತಿಯ ಅವಘಡಗಳು ಸಂಭವಿಸ್ತವೆ ಅದು ಒಂದು ಸಾರಿ ಒಂದು ಸಣ್ಣ ಜಾಗರೂಕತೆಯಿಂದ ಅಲ್ಲಿ ಎಲ್ಲ ಜನಗಳು ಸೇರಿ ಒಟ್ಟಾರೆ ಆಹಾರ ಅಥವಾ ನೀರನ್ನು ಸೇವಿಸೋದ್ರಿಂದ ಒಂದು ಆಗಿ ಒಂದು ಸಾಮೂಹಿಕವಾಗಿ ಒಂದು ಸಾರ್ವಜನಿಕರ ಆರೋಗ್ಯದ ಮೇಲೆ ಆವತ್ತಿನ ಪರಿಸ್ಥಿತಿ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುವಂಥ ಪರಿಸ್ಥಿತಿ ಇರ್ತದೆ ಇಂಥದ್ದನ್ನು ಅವಾಯ್ಡ್ ಮಾಡಲಿಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಒಟ್ಟಾಗಿ ಒಂದು ಏಕಗವಾಕ್ಷಿ ವ್ಯವಸ್ಥೆಯಲ್ಲಿ ನಾವು ಏನು ಪರ್ಮಿಷನ್ ಕೊಡ್ತೀವಿ ಆಯೋಜಕರು ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಾಗ ಕಡ್ಡಾಯವಾಗಿ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತ್ಗಳನ್ನು ಅರ್ಬನ್ ಸೆಟಪ್ಪಲ್ಲಿ ಅಂದರೆ ನಗರ ಪ್ರದೇಶದಲ್ಲಿ ಸಿ ಎಮ್ ಸಿ ಕಮಿಷನರ್ ಆಫೀಸ್ನ ಅಪ್ರೋಚ್ ಮಾಡಿ ಅವರು ಏನೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಎಷ್ಟು ಜನ ಸೇರೋ ಸಂಭವ ಇದೆ ಮತ್ತು ಅವರಿಗೆ ಊಟದ ವ್ಯವಸ್ಥೆ ಅಥವಾ ಇನ್ಯಾವುದೋ ಬೇರೆ ರೀತಿ ಏನೇನು ಪೂಜಾ ಕಾರ್ಯಕ್ರಮಗಳಿರುತ್ತೆ ಊಟದ ವ್ಯವಸ್ಥೆ ಇದ್ದರೆ ಅವರು ಕ್ಲೀನ್ಲಿನೆಸ್ ಆ್ಯಂಡ್ ಹೈಜೀನ್ ಬಗ್ಗೆ ಅಂದರೆ ಅಲ್ಲಿನ ಸ್ವಚ್ಛತೆ ಮತ್ತು ನೈರ್ಮಲ್ಯೀಕರಣದ ಬಗ್ಗೆ ಯಾವ್ಯಾವ ರೀತಿ ಕ್ರಮವಹಿಸಿದ್ದಾರೆ ಮತ್ತು ಅವರಿಗೆ ನಾನು ಆಗಲೇ ಮೆನ್ಷನ್ ಮಾಡಿದಂಥ ಈ ಫುಡ್ ಐಟಮ್ಸ್ ಪ್ರಿಪೇರ್ ಮಾಡಲಿಕ್ಕೆ ಬಳಸುವಂಥ ರಾ ಮೆಟೀರಿಯಲ್ಸ್ ಅವನ್ನು ತುಂಬ ಉತ್ತಮ ಪರಿಸ್ಥಿತಿಯಲ್ಲಿರುವಂಥ ಉತ್ತಮ ಗುಣಮಟ್ಟದವನ್ನ ಅವರು ಪಡ್ಕೊಂಡು ಅಲ್ಲಿ ಆಹಾರ ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನು ಖಾತ್ರಿಪಡಿಸ್ಕೋದು ಈ ಎಲ್ಲ ಪ್ರಿಕಾಷನರಿ ಮೆಷರ್ಸ್ ಏನು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮಗೆ ಇವತ್ತು ಬೆಳಗ್ಗೆ ಒಂದು ವೀಡಿಯೋ ಕಾನ್ಫರೆನ್ಸ್ ಮೂಲಕ ಸೂಚನೆಗಳನ್ನು ನೀಡದಂತೆ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಕರೆದು ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ ಗಣೇಶ ಗೌರಿ ಗಣೇಶ ಹಬ್ಬ ಈಸ್ ರೌಂಡ್ ದ ಕಾರ್ನರ್ ಹಾಗೆ ಈದ್ ಮಿಲಾದ್ ಹಬ್ಬ ನಡೀತಾ ಇದೆ ಜೊತೆಗೆ ಏನು ಗಣೇಶ ಹಬ್ಬ ಪೆಂಡಲ್ಲಿಡುವಾಗ ಪರ್ಮಿಷನ್ನು ಮತ್ತು ಬೇರೆ ಬೇರೆ ಮೆರವಣಿಗೆಗಳು ಈದ್ ಮಿಲಾದ್ ಆಗಲಿ ಗಣಪತಿ ಹಬ್ಬ ಆಗಲಿ ಅಲ್ಲಿನ ಪ್ರೊಸೆಷನ್ಸ್ ಹೋಗತಕ್ಕಂಥ ದಾರಿಲಿ ನಾವು ಮುಂಜಾಗ್ರತಾ ಕ್ರಮವಾಗಿ ಏನೇನು ಅನುಮತಿಗಳನ್ನ ಪಡ್ಕೋಬೇಕು ಆ ಎಲ್ಲವನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋದ ರೀತಿ ಒಂದು ಎಜುಕೇಟ್ ಮಾಡಲಿಕ್ಕೆ ನಾವು ಸಾರ್ವಜನಿಕರಲ್ಲಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಅಪೀಲ್ ಮಾಡ್ತಾ ಇದ್ದೀವಿ ತಾವು ಯಾವುದೇ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಾಗ ಅದು ಗಣಪತಿ ಇರೋದಾದರೆ ಅನುಮತಿ ಪಡ್ಕೋಬೇಕಾಗುತ್ತದೆ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿಯೂ ಸೇರಿದಂತೆ ಎಲ್ಲ ಇಲಾಖೆಗಳು ಅದು ಬೆಸ್ಕಾಮ್ ಆಗಿರ್ಬೋದು ಫೈರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪೊಲೀಸ್ ಇಲಾಖೆ ಆಗಿರ್ಬೋದು ಈ ರೀತಿ ಗೈಡ್ಲೈನ್ಸ್ ಪ್ರಕಾರ ತಾವು ಎಲ್ಲ ಇಲಾಖೆಗಳ ಅನುಮತಿ ಪಡೆದು ಅಲ್ಲಿ ಇಡಬೇಕಾಗ್ತದೆ ಒಂದು ನ್ಯೂಟ್ರಲ್ ಆದಂಥ ಯಾವುದೇ ರೀತಿ ಯಾರ ಯಾವುದೇ ಒಂದು ಸೆನ್ಸಿಟಿವ್ ವಿಚಾರಗಳು ಅರೈಸ್ ಆಗದೆ ಇರೋ ರೀತಿ ನಾವು ತುಂಬ ಸೆನ್ಸಿಬಲ್ ಆಗಿ ನಾವು ಹಬ್ಬವನ್ನು ಆಚರಣೆ ಮಾಡಬೇಕಾಗ್ತದೆ ಹಾಗೆಯೇ ಈ ಆಹಾರ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯಲ್ಲಿ ತುಂಬ ಜಾಗರೂಕತೆಯಿಂದ ಯಾವುದೇ ರೀತಿಯ ಅನಾಹುತಗಳು ಸಾರ್ವಜನಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರದಂತೆ ನಾವು ಕ್ರಮವಹಿಸಬೇಕಾಗ್ತದೆ ಇದು ನಾನು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ಗ್ರಾಮೀಣ ಭಾಗದಲ್ಲಿ ಏನು ನಾವು ಈ ಹಬ್ಬ ಆಚರಣೆ ಅಥವಾ ಈ ದಾಸೋಹಗಳು ಅಥವಾ ಇನ್ನೇನೆ ಒಂದು ಆಹಾರ ವ್ಯವಸ್ಥೆನ ಆಯೋಜನೆ ಮಾಡುವಂಥ ಎಲ್ಲ ಆಯೋಜಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಈ ಎಲ್ಲ ಅಂಶಗಳನ್ನ ಪಾಲನೆ ಮಾಡದಲ್ಲಿ ಒಂದು ಜವಾಬ್ದಾರಿಯುತವಾಗಿ ಯಾವುದೇ ರೀತಿಯ ಬೇರೆ ಅವಘಡಗಳ ಅವಕಾಶ ಇಲ್ಲದಂತೆ ಸುಸೂತ್ರವಾಗಿ ನಾವು ಹಬ್ಬನ ಆಚರಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನಗರ ಪ್ರದೇಶದ ಪ್ರಿಪರೇಷನ್ಸ್ ಬಗ್ಗೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ಮಾನ್ಯ ಆಯುಕ್ತರು ನಗರಸಭೆ ಶಿರ ಇವರು ಮಾತಾಡಬೇಕು ಅಂತ ನಾನು ಐ ಆಮ್ ಹ್ಯಾಂಡಿಂಗ್ ಓವರ್ ಮೈ ಮೈಕ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಈ ದಿನ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹಬ್ಬಗಳು ಮುಖ್ಯವಾಗಿ ನಮಗೆ ಬಂದಿದೆ ಫೇಮಸ್ಸು ಪ್ರಸಿದ್ಧಿಯಾದದ್ದು ಗೌರಿ ಗಣೇಶ ಜೊತೆಗೆ ಈದ್ ಮಿಲಾದ್ ಎರಡು ಹಬ್ಬಗಳು ಒಟ್ಟಿಗೆ ಒಂದು ವಾರ ಅಂತರದಲ್ಲಿ ಬಂದಿದೆ ಮೊನ್ನೆ ಈ ಶಾಂತಿ ಸಭೆಯನ್ನು ಅಡಿಷನಲ್ ಎಸ್ ಪಿ ಅವರು ಎಲ್ಲರೂ ನಡೆಸ್ಕೊಟ್ಟಿದ್ದಾರೆ ಅದರಲ್ಲಿ ಎಲ್ಲರೂ ಸಹಿತ ಶಾಂತಿಯುತವಾಗಿ ಎರಡು ಹಬ್ಬಗಳನ್ನು ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಿತ ಒಪ್ಕೊಂಡಿದ್ದಾರೆ ಅದರ ನಿಮಿತ್ತ ಈಗ ನಾವು ಈ ದಿನ ಪ್ರೆಸ್ ಕಾನ್ಫರೆನ್ಸ್ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ ಈಗ ಮಧುಗಿರಿ ತಾಲೂಕಿನಲ್ಲಿ ಒಂದು ಎರಡು ಹಳ್ಳಿಯಲ್ಲಿ ಚಿನ್ನನಹಳ್ಳಿ ಗ್ರಾಮದಲ್ಲಿ ಮತ್ತು ಬುಳ್ಸುಂದರ ಗ್ರಾಮದಲ್ಲಿ ಅವಘಡಗಳು ಉಂಟಾಯಿತು ಪ್ರಾಣಹಾನಿ ಆಯಿತು ಆ ಥರ ನಾವು ಕೂಟದಲ್ಲಿ ಹಬ್ಬ ಅಂದರೆ ಅಂದರೆ ಸಂತೋಷವಾಗಿರ್ತೀವಿ ಯಾವುದೇ ಪ್ರಾಣಹಾನಿ ಅಥವಾ ಅವಘಡಗಳು ಸಂಭವಿಸಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಜಿಲ್ಲಾಡಳಿತ ಎಲ್ಲ ತಾಲೂಕಿನ ಎಲ್ಲ ಸ್ಥಳೀಯ ಆಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಹೇಳ್ಬಿಟ್ಟು ಮೀಟಿಂಗಲ್ಲಿ ಹೇಳಿದ್ದಾರೆ ಪ್ರತಿ ವರ್ಷವೂ ಸಹಿತ ನಾವು ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಆದರೂ ಸಹಿತ ಕೆಲವೊಂದು ಕಡೆ ನಮಗೆ ನಮ್ಮ ತಪ್ಪಿನ ಇಂದಲೋ ಅಥವಾ ಆಯೋಜಕರು ಏನಾದರೂ ಒಂದು ತಪ್ಪು ಮಾಡ್ತಾರೆ ಒಂದು ಸಣ್ಣದು ಸಣ್ಣದಿಂದಲೇ ದೊಡ್ಡದಾಗುತ್ತೆ ನಾವು ಮೊನ್ನೆ ಪೇಪರಲ್ಲಿ ಓದ್ತಾ ಇದ್ವಿ ಈ ಮೂಡಿಗೆರೆಯಲ್ಲಿ ಗಣಪತಿ ವಿಸರ್ಜನೆ ಮಾಡುವಾಗ ಟ್ಯಾಕ್ಟ್ರ್ನಲ್ಲಿ ಒಂದು ವಿದ್ಯುತ್ ಸ್ಪರ್ಶಿಸಿ ಒಬ್ಬ ಒಂದು ಒಬ್ಬರ ಇಬ್ಬರು ತೀರೋದ್ರು ಅಲ್ವಾ ಆ ಥರದ ಯಾವುದೇ ಸನ್ನಿವೇಶಗಳಾಗಬಾರ್ದು ಈಗ ಗಣೇಶ ಗಣೇಶನ ವಿಸರ್ಜನೆ ಮಾಡುವಾಗಲೂ ಅಷ್ಟೇ ವಿದ್ಯುತ್ ಅವಳಾಗೋ ಸಂಭವ ಇರುತ್ತೆ ಆಮೇಲೆ ಪೆಂಡಾಲನ್ನು ಹಾಕ್ತೀವಿ ನಾವು ಗಣೇಶನ ಕೂರಿಸುವಾಗ ಆ ಪೆಂಡಲ್ ಹಾಕ್ತಕ್ಕಂಥ ಟೈಮಲ್ಲೂ ಸಹಿತ ಈ ಕಬ್ಬಿಣದ ಪೆಂಡಲ್ ಹಾಕಿರ್ತೀವಿ ಅವಾಗಲೂ ಸಹಿತ ವಿದ್ಯುತ್ ಸ್ಪರ್ಶಿಸಿ ಅಲ್ಲಿರ್ತಕ್ಕಂಥವ್ರಿಗೆ ತೊಂದರೆ ಆಗಿರ್ತಕ್ಕಂಥವು ಭಾಳಷ್ಟು ಆಗಿದೆ ಆ ಥರದವ್ ಆಗಬಾರ್ದು ಹೇಳ್ಬಿಟ್ಟು ಈಗ ಸರ್ಕಾರದ ನಿರ್ದೇಶನದಂತೆ ನಾವು ಈ ಒಂದು ಅನುಮತಿಯನ್ನು ತಗೋಬೇಕು ಕಂಪಲ್ಸರಿಯಾ ಯಾರು ಎಲ್ಲೆಂದರಲ್ಲಿ ಗಣೇಶನ ಇಡೋಂಗಿಲ್ಲ ಅನುಮತಿ ತಗೊಂಡು ಗಣೇಶನ್ನ ಕೂರಿಸಬೇಕು ಕೂರಿಸುವಾಗ ಕೆಲವೊಂದು ಗೈಡ್ಲೈನ್ಸ್ ಇದೆ ಸರ್ಕಾರದ ಮಾರ್ಗದರ್ಶನ ಇದೆ ಅವರ ನಿರ್ದೇಶನದಂತೆ ಕ್ರಮ ಕೈಗೊಳ್ಬೇಕು ಹಾಗಾಗಿ ಎಲ್ಲರೂ ಹಬ್ಬವನ್ನು ಚೆನ್ನಾಗಿ ನಾವು ಆಚರಿಸ್ಬೋದು ಯಾವುದೇ ಅವಘಡ ಸಂಭವಿಸಿದಂತೆ ಹೇಳ್ಬಿಟ್ಟು ಹೇಳಿರೋದ್ರಿಂದ ನಾವು ಸಿಟಿನಲ್ಲಿ ಏಕಗಾವ್ಯ ಸಿಸ್ಟಮನ್ನು ಮಾಡಿದ್ದೀವಿ ನಗರಸಭೆಯಲ್ಲೇ ಮಾಡಿದ್ದೀವಿ ಏಕವಶ್ಯ ಸಿಸ್ಟಮ್ ಅಂದರೆ ಸಿಂಗಲ್ ವಿಂಡೋ ಸಿಸ್ಟಮ್ನಲ್ಲಿ ಎಲ್ಲ ಇಲಾಖೆಗಳು ಬರ್ತವೆ ಒಂದು ನಮ್ಮ ನಗರಸಭೆ ಎರಡನೇದು ಪಿ ಡಿ ಡಿಒ ಪಿ ಡಬ್ಲ್ಯೂ ಅವರು ಇರ್ತಾರೆ ಒಬ್ಬರು ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ಸು ಅವರು ಇರ್ತಾರೆ ಮತ್ತು ಪೊಲೀಸ್ ಇಲಾಖೆಯಿಂದಲೂ ಇರ್ತಾರೆ ಮತ್ತು ಬೆಸ್ಕಾಂ ಇಷ್ಟು ಐದು ಇಲಾಖೆಯವರು ಸಹಿತ ಒಟ್ಟಿಗೆ ಒಂದೇ ಹತ್ರನೇ ನಾವು ಕೂತಿರ್ತೀವಿ ನಾವು ನಗರಸಭೆಯಲ್ಲಿ ಯಾರಾದರೂ ಆಯೋಜಕರು ಅರ್ಜಿಯನ್ನು ತೊಗೊಂಬಂದರೆ ಅಲ್ಲನ್ನೇ ಪರಿಶೀಲಿಸಿ ಇಮ್ಮಿಡಿಯೇಟಾಗೆ ನಿಮಗೆ ಅನುಮತಿ ಪತ್ರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯ ನಾವು ಮಾಡ್ತೀವಿ ಇದು ಆಯೋಜಕರಿಗೆ ತೊಂದರೆ ಆಗಬಾರ್ದು ಅಂತ ಇದರಲ್ಲಿ ಮುಖ್ಯವಾಗಿ ನಾವು ಪ್ರತಿ ವರ್ಷದಂತಲೇ ಈಗ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಈ ಜಾಜಮ ಕಟ್ಟೆ ಪಕ್ಕದ ಹೊಂಡದಲ್ಲಿ ನಾವು ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೀವಿ ಅಲ್ಲಿ ಎಲ್ಲರೂ ಬಂದೋಬಸ್ತು ಮಾಡ್ತೀವಿ ಈಗ ಮತ್ತು ಲೈಟ್ನ ವ್ಯವಸ್ಥೆ ಎಲ್ಲ ಅರೇಂಜ್ ಮಾಡ್ತೀವಿ ಅಲ್ಲಿ ಆಯೋಜಕರು ಪ್ರತಿ ಗಣೇಶನ ಬಿಡುವಾಗ ಅಲ್ಲಿಗೆ ಬಿಡಬೇಕು ಆ ತ್ಯಾಜ್ಯಗಳು ಏನೇ ಇದ್ರೂ ಸಹಿತ ದಯಮಾಡಿ ಅಲ್ಲಿ ಹಾಕಬಾರ್ದು ಜಾಜಮನ ಕಟ್ಟೆ ಕೆರೆ ಪ್ರದೇಶ ಒಂದು ತ್ಯಾಜ್ಯವನ್ನು ಅದು ಸುರಿಬಾರ್ದು ನಮ್ಮ ನಗರಸಭೆಯ ವೆಹಿಕಲ್ಗಳಿಗೆ ತ್ಯಾಜ್ಯವನ್ನು ಕೊಡಬೇಕು ಜೊತೆಗೆ ಅಲ್ಲಿ ಅಕ್ಕಪಕ್ಕ ಶುಚಿತ್ವವನ್ನು ಕಾಪಾಡ್ತಕ್ಕಂಥದ್ದು ಆ ಜವಾಬ್ದಾರಿ ಆಮೇಲೆ ಈ ಸರಿ ಮುಖ್ಯವಾಗಿ ಏನಂತಂದರೆ ಈ ಪಿ ಓ ಪಿ ಪ್ಲಾಸ್ಟ್ ಆಫ್ ಪ್ಯಾರಿಸ್ಸಿಂದ ತಯಾರಿಸ್ತಂಥ ಗಣೇಶವನ್ನು ಕೂರಿಸೋಂಗಿಲ್ಲ ಸಂಪೂರ್ಣವಾಗಿ ನಿಷೇಧ ಇದೆ ಆ ಥರದಿದ್ದರೆ ನಾವು ಇಮಿಡಿಯೇಟಾಗಿ ಅವನ್ನ ರಿಮೂವ್ ಮಾಡ್ತೀವಿ ನಿಷೇಧ ಇದೆ ಕಂಪಲ್ಸರಿ ಆಮೇಲೆ ರಾಸಾಯನಿಕ ಮುಕ್ತ ಗಣಪತಿಯನ್ನು ಕೂರಿಸ್ಬೇಕು ಅಂತ ಅಂದರೆ ಪರಿಸರ ಸ್ನೇಹಿ ಗಣೇಶನ ಕೂರಿಸ್ಬೇಕು ಹೇಳ್ಬಿಟ್ಟು ನಾನು ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಕೇಳ್ಕೊತೀನಿ ಅದ್ರ ಜೊತೆಗೆ ಈಗ ಮನೋರಂಜನಾ ಇರ್ತವೆ ಮನೋರಂಜನಾ ಕಾರ್ಯಕ್ರಮ ಆಗುವಾಗಲೂ ಸಹಿತ ಯಾವುದೇ ವಿದ್ಯುತ್ ಅವಘಡ ಸಂಭವಿಸಿದಂತೆ ಆ ಬೆಸ್ಕಾಂ ಇಲಾಖೆಯಿಂದಲೂ ಸಹಿತ ನೀವು ಎನ್ ಒ ಸಿ ತಗೊಂಡು ಕಾರ್ಯಕ್ರಮವನ್ನು ಆಯೋಜಿಸಬೇಕು ಆಮೇಲೆ ಜೊತೆಗೆ ಈಗ ಏನು ಪ್ರಸಾದದ್ದು ತುಂಬ ಈಗ ಇಶ್ಯೂ ಇದೆ ಮೊನ್ನೆ ಪ್ರಸಾದ ಸೇವಿಸ್ಬಿಟ್ಟು ಮೂರು ನಾಲ್ಕು ಜನ ತೀರು ಹೋಗಿರ್ತಕ್ಕಂಥದ್ದು ಈಗ ನಮಗೆ ಕಂಡು ಬಂದಿರೋದರಿಂದ ಈ ಕಂಪಲ್ಸರಿ ಅವರೇ ಈ ಆಯೋಜಕರು ನೇರ ಹೊಣೆಗಾರರಾಗಿರ್ತಾರೆ ಈ ಎಕ್ಸ್ಪೈರಿ ಆಗಿರ್ತಕ್ಕಂಥ ಆಹಾರದ ವಸ್ತುಗಳನ್ನು ಬಳಸಿ ಪ್ರಸಾದವನ್ನು ತಯಾರಿಸೋದು ಊಟವನ್ನು ತಯಾರು ಮಾಡ್ತಕ್ಕಂಥದ್ದು ಆ ಥರದವರನ್ನ ದಯಮಾಡಿ ಮಾಡಬಾರ್ದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು ಅಂತ ಹೇಳ್ಬಿಟ್ಟು ಆಯೋಜಕರ ಹತ್ರ ನಾನು ಕೇಳ್ಕೊತೀನಿ ಅದು ಆಮೇಲೆ ನೆಕ್ಸ್ಟು ಇನ್ನೊಂದು ಬ್ಯಾನರ್ದು ಈ ಹಬ್ಬ ಬಂತು ಅಂತಂದರೆ ಎಲ್ಲಂದ್ರೆ ಎಲ್ಲೆನೇ ರಸ್ತೆಯಲ್ಲಿ ಬ್ಯಾನರ್ಗಳನ್ನು ಫ್ಲೆಕ್ಸ್ಗಳನ್ನು ಹಾಕ್ತಾ ಇದ್ದಾರೆ ನಗರದಲ್ಲಂತೂ ತುಂಬ ಕಾಮನ್ ಈಗ ಎಲ್ಲರೂ ಸಹಿತ ಪರ್ಮಿಷನ್ ತಗೊಳ್ಳಿ ನಾವು ಇಂಥ ಜಾಗ ಅಂತ ತೋರಿಸ್ತೀವಿ ದಯಮಾಡಿ ಅಲ್ಲಿ ಫ್ಲೆಕ್ಸ್ ಬ್ಯಾನರ್ಸನ್ನು ಅಳವಡಿಸ್ಬೇಕು ಅನುಮತಿ ತೊಗೋಬೇಕು ಅದಕ್ಕೂ ಯಾಕೆಂದರೆ ಅದಕ್ಕೆ ಓಡಾಟದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ವಾಹನದಲ್ಲಿ ಓಡಾಡೋದಂಥವ್ರಿಗೆ ಅದೊಂದು ಪರ್ಮಿಷನ್ ಕಂಪಲ್ಸರಿ ನಾವು ಕೊಡ್ತೀವಿ ಅದೊಂದು ತೊಗೋಬೇಕು ನೆಕ್ಸ್ಟು ಏಕೆ ಬೆಳಕೆ ಪ್ಲಾಸ್ಟಿಕ್ಕು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕು ಸಹಿತ ಸಂಪೂರ್ಣವಾಗಿ ಬ್ಯಾನ್ ಆಗಿದೆ ಅದನ್ನು ಜಾಸ್ತಿ ಬ್ಲಾ ಪ್ಲಾಸ್ಟಿಕ್ನೇ ಯೂಸ್ ಮಾಡೋಂಗಿಲ್ಲ ಪರಿಸರ ಸ್ನೇಹಿ ಬ್ಯಾಗನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊತೀವಿ ಎಲ್ಲರ ಸಹಿತ ನಾವು ಪರಿಸರ ಸ್ನೇಹಿ ಹಬ್ಬವನ್ನು ಆಚರಿಸೋಣ ಪರಿಸರ ಸ್ನೇಹಿ ಗಣಪನನ್ನು ಕೂರಿಸೋಣ ಎಲ್ಲರ ಸಹಿತ ಸಂತೋಷ ಸಂತೋಷವಾಗಿ ಹಬ್ಬವನ್ನು ಆಚರಿಸೋಣ ಅಂತ ಕೇಳ್ಕೊಂತ ನಾನು ಎರಡು ಮತಗಳನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಈಗ ಕ್ರಾಪ್ ಲಾಸ್ ಸರ್ವೆ ಬಗ್ಗೆ ನಾವು ಸರ್ವೆ ಮಾಡಿದ್ದೀವಿ ಎಲ್ಲೆಲ್ಲಿ ಕ್ರಾಪ್ ಲಾಸ್ ಆಗಿದೆ ಅಂತ ನಮ್ಮ ಹತ್ರ ಒಂದು ಪಟ್ಟಿ ಇದೆ ಆ ಪಟ್ಟಿಯನ್ನು ನಾವು ತಾಲೂಕು ಕಚೇರಿ ನಾಡ ಕಚೇರಿ ಎಲ್ಲಿ ನಾವು ಬಿಡ್ತಾ ಇದ್ದೀವಿ ಅದಕ್ಕೇನಾದರೂ ಆಬ್ಜೆಕ್ಷನ್ಸ್ ಇದ್ದರೆ ಯಾರಾದರೂ ಅದಕ್ಕೆ ಅಬ್ಜೆಕ್ಷನ್ಸ್ ಬಂದು ಕೊಡ್ಬೋದು ಅವ್ರಿಗೆ ಒಂದು ವೀಕ್ ಟೈಮ್ ಇದೆ ಇದು ಡಿ ಸಿ ಅವರು ಕೊಟ್ಟಿದ್ದಾರೆ ಡಿ ಅದು ಪತ್ರಿಕೆಯಲ್ಲಿ ಬಂದಿದೆ ನಾವು ತಾಲೂಕು ಕಮಿಟಿಯಿಂದ ನಾವು ತಿಳಿಸ್ತಾ ಇದ್ದೀವಿ ಅದಕ್ಕೂ ಇನ್ನೂ ಒಂದು ವಾರ ಟೈಮ್ ಇದೆ ಯಾರಾದರೂ ಅದಕ್ಕೆ ಅಬ್ಜೆಕ್ಷನ್ ಇರೋದೇ ಆಬ್ಜೆಕ್ಷನ್ಸ್ ಅನ್ನು ಸಲ್ಲಿಸ್ಬೋದು ಇಲ್ಲಿಗೆ